ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ವರ್ಷದ ಪ್ರತಿಯೊಂದು ಏಕಾದಶಿಗೂ ಕೂಡ ತನ್ನದೇ ಆದಂತಹ ಮಹತ್ವವಿದೆ. ಒಂದು ವರ್ಷದಲ್ಲಿ ಒಟ್ಟು 24 ಏಕಾದಶಿಗಳು ಬರುತ್ತವೆ. ಮಾಘ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಷಟ್ತಿಲ ಏಕಾದಶಿ ಅಂತ ಕರೀತಾರೆ. ಈ ದಿನ ಪ್ರತಿಯೊಬ್ಬರು ಕೂಡ ಆಚರಣೆಯನ್ನು ಮಾಡಿದ್ದೀರಿ ಅಲ್ವಾ? ಈ ವರ್ಷ ಷಟ್ತಿಲ ಏಕಾದಶಿಯು ಫೆಬ್ರವರಿ 6ರಂದು ನಾವು ಆಚರಿಸಿದ್ದೇವೆ ಸ್ನೇಹಿತರೆ. ಇದನ್ನು ಪಾಪಹಾನಿ ಏಕಾದಶಿ ಮತ್ತು ತಿಲ್ದ ಏಕಾದಶಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಇಂದು ಭಗವಾನ್ ವಿಷ್ಣುವನ್ನ ಪೂಜಿಸಲಾಗುತ್ತದೆ. ಈ ದಿನ ಎಳ್ಳಿಗೆ ಬಹಳನೇ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ಷಟ್ತಿಲ ಏಕಾದಶಿಯಂದು ಉಪವಾಸವನ್ನು ಆಚರಣೆಯನ್ನು ಮಾಡುವುದು ಬಹಳನೇ ಮುಖ್ಯ ಅಂತ ಹೇಳ್ತಾರೆ. ಯಾವುದೇ ಒಂದು ಏಕಾದಶಿಗೂ ಕೂಡ ತುಂಬಾನೇ ಒಂದು ಮಹತ್ವವಿದೆ. ಆ ಏಕಾದಶಿಯ ಸಂಪೂರ್ಣ ಒಂದು ಪೂಜಾ ಫಲವನ್ನು ನಾವು ಪಡ್ಕೋಬೇಕಾದ್ರೆ ಉಪವಾಸವಿದ್ದು ನಾವು ಇಡೀ ದಿನ ನಾವು ವಿಷ್ಣುವನ್ನು ನಾವು ಆರಾಧನೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಷಟ್ತಿಲ ಏಕಾದಶಿಯಂದು ಇಡೀ ದಿನ ಭಗವಾನ್ ವಿಷ್ಣುವನ್ನು ಪೂಜೆಯನ್ನು ಮಾಡಿ ಜೊತೆಗೆ ಇಡೀ ದಿನ ಉಪವಾಸವನ್ನು ಮಾಡೋದ್ರಿಂದ ನಮಗೆ ಹಲವಾರು ವಿಶೇಷತೆಗಳು ಮತ್ತು ಪುಣ್ಯಫಲಗಳು ಪ್ರಾಪ್ತಿಯಾಗುತ್ತೆ ಅಂತಲೂ ಕೂಡ ಹೇಳಲಾಗಿದೆ ಸ್ನೇಹಿತರೆ. ಆದ್ದರಿಂದ ಈ ದಿನ ವಿಷ್ಣುವನ್ನು ಆರಾಧನೆಯಿಂದ ನಮಗೆ ಸಕಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತವೆ ಅಂತಲೂ ಕೂಡ ಹೇಳಲಾಗಿದೆ. ಜೊತೆಗೆ ನಾವು ಮಾಡಿದಂಥ ಪಾಪಗಳು ನಾಶವಾಗುತ್ತವೆ, ದುಃಖ ಮತ್ತು ಬಡತನದಿಂದ ನಾವು ಮುಕ್ತಿಯನ್ನು ಹೊಂದಬಹುದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದ್ದರಿಂದ ಯಾರೆಲ್ಲ ಒಂದು ಈ ದಿನ ಎಳ್ಳನ್ನು ದಾನವನ್ನು ಮಾಡ್ತಾರೋ ಅವರು ತಮ್ಮ ಜೀವನದಲ್ಲಿರುವಂಥ ದುಃಖ ಮತ್ತು ಬಡತನವನ್ನು ದೂರ ಮಾಡ್ಕೊಳ್ಬೋದು ಅಂತಲೂ ಕೂಡ ಹೇಳ್ತಾರೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ದಿನ ಯಥೇಚ್ಛವಾಗಿ ಎಳ್ಳನ್ನು ನಾವು ದಾನ ಮಾಡಬೇಕು. ಎಳ್ಳಿನಿಂದ ಮಾಡಿದ ನೈವೇದ್ಯವನ್ನು ನಾವು ದೇವರಿಗೆ ನಾವು ಅರ್ಪಿಸೋದ್ರಿಂದ ತುಂಬಾನೇ ಒಂದು ಪುಣ್ಯ ಫಲಗಳು ಪ್ರಾಪ್ತಿಯಾಗುತ್ತವೆ. ಜೊತೆಗೆ ಲಕ್ಷ್ಮೀ ದೇವಿಯ ಒಂದು ವಿಶೇಷವಾದ ಅನುಗ್ರಹವು ಕೂಡ ನಮಗೆ ದೊರೆಯುತ್ತದೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಜೊತೆಗೆ ಈ ಷಟ್ತಿಲ ಏಕಾದಶಿಯನ್ನ ಆಚರಿಸುವವರಿಗೆ ಐಶ್ವರ್ಯ ಮತ್ತು ಆರೋಗ್ಯ ಲಭಿಸುತ್ತದೆ. ಜೊತೆಗೆ ಈ ಷಟ್ತಿಲ ಏಕಾದಶಿಯಂದು ಎಳ್ಳನ್ನ ದಾನ ಮಾಡುವುದರ ಮಹತ್ವವೇನು ಅಂತ ನಾವು ನೋಡೋದಾದ್ರೆ ಸ್ನೇಹಿತರೆ, ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಪಾಪಕರ್ಮಗಳು ದೂರವಾಗುತ್ತವೆ. ಎಳ್ಳನ್ನು ನೀರಿನಲ್ಲಿ ಬೆರೆಸಿ ನಾವು ಅರ್ಪಿಸೋದ್ರಿಂದ ಸತ್ತ ಪೂರ್ವಜರಾತ್ಮಕ್ಕೂ ಕೂಡ ಶಾಂತಿ ಸಿಗುತ್ತದೆ ಅಂತಲೇ ಹೇಳ್ಬೋದು. ಈ ದಿನ ಎಳ್ಳನ್ನು ಬಳಸುವುದು ತುಂಬಾ ಉತ್ತಮ. ಜೊತೆಗೆ ನಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟರ ಮಟ್ಟಿಗೆ ದಾನವನ್ನು ಮಾಡುವಂಥದ್ದು, ಜೊತೆಗೆ ನೀರಿಗೆ ಎಳ್ಳನ್ನು ಹಾಕಿ ಅದರಿಂದ ನಾವು ಸ್ನಾನವನ್ನು ಮಾಡುವಂಥದ್ದು. ನಾವು ಪ್ರತಿನಿತ್ಯ ಸ್ನಾನ ಮಾಡ್ತಿರ್ತೀವಲ್ವ, ಆ ಸಮಯದಲ್ಲಿ ಸ್ವಲ್ಪ ಎಳ್ಳನ್ನು ನಾವು ಹಾಕಿ ನಾವು ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಜೊತೆಗೆ ಷಟ್ತಿಲ ಏಕಾದಶಿಯಂದು ನಾವು ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಎಳ್ಳನ್ನು ಹಾಕಿ ನಾವು ಸ್ನಾನ ಮಾಡೋದ್ರಿಂದ ಹಲವಾರು ಪಾಪಕರ್ಮಗಳು ನಾಶ ಆಗುತ್ತೆ ಅಂತ ಹೇಳಲಾಗುತ್ತೆ. ಜೊತೆಗೆ ಸೂರ್ಯನಿಗೆ ಅರ್ಘ್ಯವನ್ನು ನೀಡುವಂಥ ಸಂದರ್ಭದಲ್ಲೂ ಕೂಡ ನೀರಿಗೆ ಸ್ವಲ್ಪ ಎಳ್ಳನ್ನು ಹಾಕಿ ನಾವು ಸೂರ್ಯನಿಗೆ ಅರ್ಘ್ಯವನ್ನು ನೀಡೋದ್ರಿಂದ ಆರೋಗ್ಯದಲ್ಲಿರುವಂಥ ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಪವಿತ್ರವಾದ ಹವನ ಮತ್ತು ಅಗ್ನಿ ಕಾರ್ಯಗಳಲ್ಲೂ ಸಹ ಎಳ್ಳನ್ನು ನಾವು ಬಳಸಬಹುದು. ಅಂದರೆ ಹೋಮಗಳನ್ನ ಮಾಡ್ತಿರ್ತಾರಲ್ವ, ಆ ಸಮಯದಲ್ಲಿ ನಾವು ಎಳ್ಳನ್ನು ಹಾಕಿದ್ರೆ ತುಂಬಾ ಒಳ್ಳೆಯದು.
ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದಾಗಲೂ ಅಷ್ಟೇ, ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಅರ್ಘ್ಯವನ್ನು ನೀಡಬಹುದು. ಈ ದಿನ ಎಳ್ಳನ್ನು ದಾನ ಮಾಡಿ ಮತ್ತು ಎಳ್ಳನ್ನು ಅಡಿಗೆಗಳಲ್ಲಿ ಹಲವಾರು ವಿಧಗಳಲ್ಲಿ ನಾವು ಬಳಸ್ಬೋದು ಸ್ನೇಹಿತರೆ. ಇಂದು ಪುರಾಣಗಳ ಪ್ರಕಾರ ಈ ಏಕಾದಶಿಯನ್ನು ಆಚರಿಸೋರಿಗೆ ಭಗವಾನ್ ವಿಷ್ಣುವು ಮೋಕ್ಷವನ್ನು ನೀಡುತ್ತಾನೆ ಅಂತ ಹೇಳಲಾಗಿದೆ. ಇನ್ನೊಂದು ತುಂಬಾನೇ ಮುಖ್ಯವಾದ ವಿಚಾರ ಅಂತಂದರೆ, ಈ ಷಟ್ತಿಲ ಏಕಾದಶಿಯಂದೇ ಯಾಕೆ ಈ ಎಳ್ಳಿಗೆ ಇಷ್ಟೊಂದು ಮಹತ್ವವನ್ನು ನಾವು ಕೊಡಲಾಗಿದೆ ಮತ್ತು ಈ ದಿನ ನಾವು ಎಳ್ಳನ್ನು ಯಾಕೆ ದಾನ ಮಾಡಬೇಕು ಅಂತ ಕೆಲವೊಬ್ಬರಲ್ಲಿ ಸಂಶಯ ಕೂಡ ಮೂಡಿದೆ ಅಲ್ವಾ ಸ್ನೇಹಿತರೆ. ಈ ದಿನ ಯಾಕೆ ನಾವು ಎಳ್ಳನ್ನು ದಾನ ಮಾಡಬೇಕು ಅಂತ ನೋಡೋದಾದರೆ, ಹಿಂದೂ ಸಂಪ್ರದಾಯದ ಪ್ರಕಾರ ಷಟ್ತಿಲ ಏಕಾದಶಿಯಂದು ಎಳ್ಳನ್ನು ದಾನ ಮಾಡುವುದರಿಂದ 1000 ವರ್ಷಗಳವರೆಗೆ ಸ್ವರ್ಗಕ್ಕೆ ಪ್ರವೇಶವನ್ನು ಪಡೆಯಬಹುದು ಎಂಬ ನಂಬಿಕೆ ಕೂಡ ಇದೆ. ಈ ದಿನ ಎಷ್ಟು ಹೆಚ್ಚು ಎಳ್ಳನ್ನು ನಾವು ದಾನವನ್ನು ಮಾಡ್ತೀವೋ ಅಷ್ಟು ಹೆಚ್ಚು ಕಾಲ ನಾವು ಸ್ವರ್ಗದಲ್ಲಿ ಸ್ಥಾನವನ್ನು ಪಡಿಬಹುದು ಅಂತಲೂ ಕೂಡ ನಂಬಲಾಗಿದೆ ಸ್ನೇಹಿತರೆ. ಆ ದಿನ ಇವತ್ತು ಯಾರಿಗೆಲ್ಲ ನೀವು ಎಳ್ಳನ್ನು ದಾನ ಮಾಡಬೇಕು ಅಂತ ಅನಿಸುತ್ತೋ ನೀವು ಎಳ್ಳನ್ನು ದಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ನೀವು ದೇವಸ್ಥಾನಗಳಿಗೆ ಕೊಡ್ಬೋದು, ಅದರಲ್ಲೂ ವಿಶೇಷವಾಗಿ ಶನಿದೇವರ ದೇವಸ್ಥಾನಗಳಿಗೆ ನೀವು ಎಳ್ಳನ್ನು ದಾನವನ್ನು ಮಾಡ್ಬೋದು. ಅಥವಾ ಎಳ್ಳನ್ನು ನೀವು ದಾನ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ಎಳ್ಳಿನ ಎಣ್ಣೆಯನ್ನು ಕೂಡ ನೀವು ದಾನವನ್ನು ಮಾಡಬಹುದು. ತುಂಬಾ ವಿಶೇಷವಾದ ಫಲಗಳು ನಿಮಗೆ ದೊರೀತವೆ ಸ್ನೇಹಿತರೆ. ಇಡೀ ದಿನ ನಾವು ಈ ಒಂದು ಏಕಾದಶಿಯನ್ನು ಆಚರಣೆಯನ್ನು ಮಾಡಿ ಜೊತೆಗೆ ನಾವು ಉಪವಾಸವನ್ನು ಬಿಡಬೇಕಾಗಿರುವಂಥ ಸಮಯ ಅಂತ ನೋಡಿದ್ರೆ ಅದನ್ನು ಪಾರಾಯಣ ಸಮಯ ಅಂತಲೂ ಕೂಡ ಕರೆಯಲಾಗುತ್ತೆ ಸ್ನೇಹಿತರೆ. ಪಾರಾಯಣ ಸಮಯ ಫೆಬ್ರವರಿ 7ನೇ ತಾರೀಕು ಬೆಳಿಗ್ಗೆ 7 ಗಂಟೆ 6 ನಿಮಿಷದಿಂದ 9 ಗಂಟೆ 18 ನಿಮಿಷದವರೆಗೂ ಕೂಡ ಇರುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಉಪವಾಸವನ್ನು ಬಿಡಬಹುದು ಸ್ನೇಹಿತರೆ. ಮತ್ತೊಮ್ಮೆ ನೀವು ಸ್ನಾನವನ್ನು ಮಾಡಿ ನೀವು ದೇವರಿಗೆ ಪೂಜೆಯನ್ನು ಅರ್ಪಿಸಿ ನೀವು ದೇವರಿಗೆ ಏನಾದರೂ ಸರಿ ಒಂದು ನೈವೇದ್ಯವನ್ನು ಅರ್ಪಿಸಿ ತದನಂತರದಲ್ಲಿ ನೀವು ಪೂಜೆಯನ್ನು ಮಾಡಿ ಉಪವಾಸವನ್ನು ಬಿಡಬಹುದು. ಇದಕ್ಕೆ ನಾವು ಪಾರಾಯಣ ಅಂತ ಕರಿತೀವಿ ಸ್ನೇಹಿತರೆ. ಯಾರೆಲ್ಲ ಒಂದು ಈ ಷಟ್ತಿಲ ಏಕಾದಶಿಯನ್ನು ಆಚರಣೆ ಮಾಡ್ತೀರೋ ಈ ರೀತಿಯಾಗಿ ಆಚರಣೆಯನ್ನು ಮಾಡಿ ಎಳ್ಳನ್ನು ದಾನ ಮಾಡಿ ಪಾರಾಯಣ ಸಮಯದಲ್ಲಿ ನೀವು ಉಪವಾಸನ ಬಿಡೋದು ಒಂದು ಜೀವನದಲ್ಲಿ ಹಲವಾರು ಯೋಗಗಳನ್ನು ತಂದುಕೊಡುತ್ತದೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.